ಭೀಮಾ ಪಿಕ್ಚರ್ ಮಾಡುವಾಗ ಆ ಭೀಮಾ ಪಿಕ್ಚರ್ನ ನೋಡ್ಬಿಟ್ಟು ಒಬ್ಬ ಕಮೆಂಟ್ ಹಾಕ್ತಾನೆ, ಬರೀ ಕೊಂಗ್ರೆ ಇದ್ದಾರೆ ಈ ಪಿಕ್ಚರ್ನ ನೋಡ್ಬೇಡಿ ಅಂತ ಹಾಕ್ತಾರೆ. ಬರೀ ಕೊಂಗ್ರೆ ಇದ್ದಾರೆ ಅಂತ ಆ ವರ್ಡು ಎಷ್ಟು ತಪ್ಪಾದ.
ಸರ್, ಒಂದು ಪಾಪ್ಯುಲಾರಿಟಿ ಆದ್ಮೇಲೆ ಒಂದಷ್ಟು ಜನ ಇಂಟರ್ವ್ಯೂಸ್ ಎಲ್ಲ ಮಾಡಿರ್ತಾರೆ, ಇಂಟರ್ವ್ಯೂ ಎಲ್ಲ ಕೊಟ್ಟಿರ್ತೀರ. ಈಗ ಯಾವುದೇ ಇಂಟರ್ವ್ಯೂ ಮಾಡಿದ್ರು ಇಲ್ಲ ಯಾವುದೇ ಸೆಲೆಬ್ರಿಟಿಗಳು ಇಂಟರ್ವ್ಯೂಸ್ ಮಾಡಿದ್ರು ಒಂದು ಕಮೆಂಟ್ ಅಂತ ಇರುತ್ತೆ ಸರ್, ಅದ್ರಲ್ಲಿ ಪಾಸಿಟಿವ್ ಕಮೆಂಟ್, ನೆಗೆಟಿವ್ ಕಮೆಂಟ್ ಎಲ್ಲ ಬಂದಿರುತ್ತೆ. ಸೊ ನೀವು ಕಮೆಂಟ್ ಓದ್ತೀರಾ, ಗಮನಿಸ್ತೀರಾ?
ಹಾಂ, ಓದ್ತೀನಿ ಓದ್ತೀನಿ.
ಓಕೆ, ಈಗ
ನಾನು ನಾನು ಓದಿರೋದೇ ಕನ್ನಡ ಮೀಡಿಯಮ್ಮು, ನಾಲ್ಕನೇ ಕ್ಲಾಸೆ, ಆದರೆ ಕನ್ನಡ ಮೀಡಿಯಮ್ ಓದಿರೋದು.
ಹ್ಮ್
ನಾನು ಕನ್ನಡ ನೀಟಾಗಿ ಅಚ್ಚುಕಟ್ಟಾಗಿ ಓದ್ತೀನಿ.
ಹ್ಮ್ ಈಗ ಕಮೆಂಟ್ಗಳಂತ ಬಂದಾಗ ಪಾಸಿಟಿವ್, ನೆಗೆಟಿವ್, ಬ್ಯಾಡ್ ಕಮೆಂಟ್ಸ್ ಅಂತ ಎಲ್ಲ ಇದ್ದೇ ಇರುತ್ತೆ. ಸೊ ಈ ಕೆಲವೊಂದು ಬ್ಯಾಡ್ ಕಮೆಂಟ್ ಸುಮ್ನೆ ಕೂತ್ಕೊಂಡವ್ರು ಸುಮ್ನೆ ಮೆಸೇಜ್ ಇತ್ತು, ಮೊಬೈಲ್ ಇತ್ತು, ಹಿಂಗ್ ಟಕ್ ಟಕ್ ಅಂತ ಸುಮ್ನೆ ಏನೋ ಅವ್ರ ಮನ್ಸಿಗೆ ಬಂದಿದ್ದು ಬರೆದು ಬಿಡ್ತಾರೆ. ಆ ಬ್ಯಾಡ್ ಕಮೆಂಟ್ಸ್ ನಿಮ್ ರಿಯಾಕ್ಷನ್ ಏನಿರುತ್ತೆ?
ಅದು ಏನನ್ನ ಏನಾಗುತ್ತೆ ಗೊತ್ತಾ ಸರ್, ಅವ್ರು ಯಾವ ಥರನೋ ಕಮೆಂಟ್ ಕಮೆಂಟ್ ಮಾಡಲಿ, ತಪ್ಪಿಲ್ಲ. ಇದು ನಮ್ಮ ದೇಶದಲ್ಲಿ ಎಲ್ಲರಿಗೂ ಎಲ್ಲ ಥರ ಸ್ವಾತಂತ್ರ್ಯ ಇದೆ, ಮಾಡ್ಬೋದು. ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾಡಬೇಕು. ಕಮೆಂಟ್ ಮಾಡೋದು ಒಂದು ದೊಡ್ಡ ವಿಷಯ ಇಲ್ಲ. ನನ್ನ ನನ್ನ ಕ್ಯಾಸ್ಟ್ವರೆಗೂ ಮಾತಾಡೋದು, ನನ್ನ ಭಾಷೆವರೆಗೂ ಮಾತಾಡೋದು, ನನ್ನ ಲ್ಯಾಂಗ್ವೇಜ್ವರೆಗೂ ಮಾತಾಡೋದು, ಅದೆಲ್ಲ ತಪ್ಪು. ನೀವು ಮಾತಾಡು, ಬೇರೆ ಏನಾದರೂ ಮಾತಾಡು. ನಮ್ಮನ್ನ ಕ್ಯಾಸ್ಟು, ನಮ್ಮ ಕೊಂಗ್ರು ಅನ್ನೋದು, ಅದೇನದು, ಈ ಥರ ತುಂಬ ಮನ್ಸು ನೋವು ಆ ಥರ ಇದು ಮಾಡ್ತಾರೆ. ನಾವು ಯಾವತ್ತೂ ನಾವು ಇಲ್ಲೇ ನಾವು ಇವಾಗ ಕಮೆಂಟ್ ಮಾಡ್ತಾರಲ್ಲ, ಅವರೆಲ್ಲ ನಿನ್ನೆ ಮೊನ್ನೆ ಹುಟ್ಟಿರ್ತಾರೆ.
ಹ್ಮ್
ನಮ್ಮ ತಾತ ನೂರು ವರ್ಷ, ನಮ್ಮಪ್ಪ ಎಪ್ಪತ್ತೈದು ವರ್ಷ, ನನಗೆ ನಲವತ್ತು ಚಿಲ್ಲರೆ ವಯಸ್ಸು. ನಮ್ಮ ನೂರು ವರ್ಷ ಪಾರಂಪರ್ಯದಲ್ಲಿ ನಾವು ಹುಟ್ಟಿದಿಲ್ಲೇ, ಬೆಳೆದಿದ್ದಿಲ್ಲೇ, ಕೋಟ್ಯಾಂತರ ರೂಪಾಯಿ ಆಸ್ತಿ ನಮ್ಮ ಅಪ್ಪ ಬಿಟ್ಬಿಟ್ಟು ಊರಲ್ಲಿ ಹೋಗೋಣ, ನಾನು ಗೊತ್ತರು ಬದುಕಿದ್ರು ನಮ್ಮ ಬ್ಯಾಂಗ್ಳೂರು ಕರ್ನಾಟಕ ಅಂತ ಹೇಳ್ದವು ನಾವು. ನಾವು ಹಂಗೆ ಇವತ್ತವರೆಗೂ ಹಂಗೆ ಇದ್ವಿ. ದಯವಿಟ್ಟು ಕಮೆಂಟ್ ಮಾಡೋರು ಕೆಟ್ಟದಾಗಿ ಮಾಡಬೇಡಿ, ಒಬ್ಬರ ಮನಸ್ಸು ನೋವೋ ಥರ ಮಾಡಬೇಡಿ. ಯಾಕಂದರೆ ನೀವು ಕಮೆಂಟ್ ಮಾಡ್ತೀರಾ, ಏನೋ ನೀವು ಒಂದು ಐದು ನಿಮಿಷ ಮಾಡ್ಬಿಟ್ಟು ಅದು ಓದೋಗ ಅದು ಓದೋರ್ ಮನಸ್ಸು ಎಷ್ಟು ನೋವತ್ತಂತ ಒಂದು ನಿಮಿಷ ಯೋಚನೆ ಮಾಡಿ, ಅಷ್ಟೇ ಹೇಳೋದು.
ಕಮೆಂಟ್ ಮಾಡೋರು ನೋಡ್ಕೊಂಡು ಮಾಡ್ಲಿ, ಇಲ್ಲಾಂದ್ರೆ ನೀವು
ಮಾಡಿ ಮಾಡಿ ಸರ್, ಅದು ನಾನು ಹೇಳ್ದಲ್ಲ, ನಮ್ಮ ದೇಶನೇ ಸ್ವಾತಂತ್ರ್ಯ ದೇಶ, ಯಾರು ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೋಸ್ಕರ ನೀವು ಏನು ಬೇಕಾದ್ರೂ ಮಾಡೋದು ತಪ್ಪದು.
ಬಟ್ ಆ ಟೈಮಲ್ಲಿ ಒಂದು ಒಂದು ಹರ್ಟ್ ಅನ್ನೋದು ಆಗುತ್ತೆ ನೋಡಿ.
ಹಾಂ, ನೀವೇನು ಯೋಚನೆ ಮಾಡಿ ಮಾಡಿ. ನಾನು ಇವಾಗ ಹೇಳಿದ್ದೀನಿ ನೂರು ವರ್ಷ ಅಂತ. ನೂರು ವರ್ಷದಲ್ಲಿ ನಾನು ಹೆಂಗೆ ಬೇರೆ ಪರಭಾಷೆ ಆಗ್ತೀನಿ ನಾನು? ಹಾಂ,
ಕರೆಕ್ಟ್, ಕನ್ನಡಿಗರೇ.
ಕನ್ನಡಿಗನೇ ನಾನು. ನಾನು ಈ ಈ ಮಣ್ಣಲ್ಲಿ ಜನಿಸಿದವನು ನಾನು.
ಹ್ಮ್
ನನ್ನ ಜನ್ಮ ಬಂದು ಬಿದ್ದಿದ್ದೆ ಈ ಮಣ್ಣಲ್ಲಿ, ನನ್ನ ಸತ್ರು ಈ ಮಣ್ಣಲ್ಲಿ.
ಯಾವ್ದು
ನಾನು ಹೆಂಗ್ ಬರ ಪರಭಾಷೆ ಆಗ್ತೀನಿ?
ಸರ್, ಈಗ ಮಾತಾಡೋದು ಕಮೆಂಟ್ ಬಗ್ಗೆ ಏನು ಅಂತ ನಿಮ್ಮ ಪ್ರಕಾರ ನೀವು ನೋಡಿರೋ ಏನೇನು ಕಮೆಂಟ್ಗಳು ಬಂದಿದೆ?
ಭೀಮಾ ಪಿಕ್ಚರ್ ಮಾಡುವಾಗ ಆ ಭೀಮಾ ಪಿಕ್ಚರ್ನ ನೋಡ್ಬಿಟ್ಟು ಒಬ್ಬ ಕಮೆಂಟ್ ಹಾಕ್ತಾನೆ, ಬರೀ ಕೊಂಗ್ರೆ ಇದ್ದಾರೆ ಈ ಪಿಕ್ಚರ್ನ ನೋಡ್ಬೇಡಿ ಅಂತ ಹಾಕ್ತಾರೆ. ಬರೀ ಕೊಂಗ್ರೆ ಇದ್ದಾರೆ ಅಂತ ಆ ವರ್ಡು ಎಷ್ಟು ತಪ್ಪಾದ.
ಇಲ್ವಾ? ಅದನ್ನ ಒಂದು ಭಾಷೆ, ನಾವೆಲ್ಲ ಹಿಂದೂಸ್ತಾನ್ ಇಂಡಿಯರು, ಇಂಡಿಯನ್ಸ್ ಎಲ್ಲ. ಹಂಗಿರೋಗ ನಾವು ಬೇರೆ ಒಂದು ಭಾಷೆ ಮಾತ್ರ ತಪ್ಪಾಗಿ ಮಾತಾಡಬಾರ್ದು. ನಾನು ಕನ್ನಡಿಗ, ನಾನು ಕರ್ನಾಟಕದವನು, ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ವಿಕ್ಟೋರಿಯಾ ಹಾಸ್ಪಿಟಲ್ ಹುಟ್ಟವನು. ನಮ್ಮ ತಂದೆ ವಿಕ್ಟೋರಿಯಾ ಹಾಸ್ಪಿಟಲ್, ನಮ್ಮ ತಾತ ವಿಕ್ಟೋರಿಯಾ ಹಾಸ್ಪಿಟಲ್. ನೂರು ವರ್ಷ ನಾವಿಲ್ಲಿ. ನಮ್ಮನ್ನ ಪರಭಾಷೆಯಲ್ಲಿ ಮಾತಾಡೋದು ತಪ್ಪದು. ಆಮೇಲೆ ಇನ್ನೊಂದು ಕಮೌಂಟ್ ನಿನ್ನೆ ನಿನ್ನೆ ಮೊನ್ನೆ ಒಂದು ಕಂಪನಿ ಅದೇ ಥರನೇ ಮಾತು ಕೊಂಗ್ರು ಅಂತ, ಅದು ಮನಸ್ಸು ನೋವಾಗುತ್ತೆ ಸರ್.
ಸರ್, ಈಗ ಫೈನಲಿ ನಿಮ್ಮ ಒಂದಷ್ಟು ಫ್ಯಾನ್ಸ್ ಗಳೆಲ್ಲ ತುಂಬಾ ಜನ ಇದ್ದಾರೆ ಇವಾಗ. ಜಾಲಿ ಜಾಲಿ ಅನ್ಕೊಂಡು ಚಿಕ್ಕ ಮಕ್ಳು ಇದ್ದಾರೆ, ವಯಸ್ಸಾದವರು ಕೂಡ ಜಾಲಿ ಜಾಲಿ ಅಂತಾರೆ. ಹೆಂಗಿದೆಪ್ಪ ಲೈಫ್ ಅಂದ್ರೆ ಜಾಲಿ ಜಾಲಿ ಅಂತಾರೆ. ದುಡ್ಡಿದ್ರೆ ಜಾಲಿ, ಇಲ್ಲ ಅಂದ್ರೆ ಖಾಲಿ.
ಖಾಲಿ.
ಸೊ ಈ ತರ ಎಲ್ಲ ಒಂದಷ್ಟು ಡೈಲಾಗ್ ಹೊಡಿತಾ ಇದ್ದಾರೆ. ನಿಮ್ಮ ಒಂದಷ್ಟು ಫ್ಯಾನ್ಸ್ ಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಫ್ಯಾನ್ಸ್ಗಳು ಏನು ಹೇಳ್ಬೇಕಂದ್ರೆ, ನಮ್ಮ ನೋಡಿದ್ರೆ ಒಂದು ಒಂದು ಫೇಸಲ್ಲಿ ಒಂದು ಖುಷಿ. ಯಾರೇ ನೋಡಿದ್ರು ಸರಿ, ಜ ನೋಡಿದ ತಕ್ಷಣ ಜಾಲಿ ಜಾಲಿ ಅಂತ ನಗ್ಬಿಡ್ತಾರೆ. ದೇವರು ಕಷ್ಟ ಸುಖ ಎರಡು ಕೊಡ್ತಾರೆ. ಅದ್ರಲ್ಲಿ ಜನ ಜಾಸ್ತಿ ಲೈಕ್ ಮಾಡೋದು ಸುಖನೇ, ಅದೇ ಜಾಲಿ ಜಾಲಿ ಜಾಲಿ. ಆ ಜಾಲಿನ ಎಲ್ಲರಿಗೂ ದೇವರು, ನನ್ನ ಲೈಕ್ ಮಾಡೋಂಥ ಎಲ್ಲಾ ಫ್ಯಾನ್ಸ್ಗೂ ದೇವರು ಆ ಜಾಲಿ ಜಾಲಿ ಲೈಫಲ್ಲಿ ಶಾಶ್ವತವಾಗಿ ಕೊಡ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
Super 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 sir.